ಆಹಾರ ಅರಸಿ ಗ್ರಾಮದೊಳಗೆ ಎಂಟ್ರಿಕೊಟ್ಟ ಕಾಡಾನೆ. ವಾಸದ ಮನೆ ಮುಂದೆ ಸಾಗಿದ ಕಾಡಾನೆ. ಮನೆಯ ಸುತ್ತಮುತ್ತ ಓಡಾಡಿ ಅಪಾರ ಪ್ರಮಾಣದ ಬೆಳೆ ಹಾನಿ ಮಾಡಿರುವ ಕಾಡಾನೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಕರೋಡಿ ಗ್ರಾಮದಲ್ಲಿ ಘಟನೆ. ಕಾಡಾನೆ ಬರುವ ಶಬ್ದ ಕೇಳುತ್ತಿದ್ದಂತೆ ಬೊಗಳಿದ ನಾಯಿ. ಕಾಫಿ, ಬಾಳೆ, ಮೆಣಸು ಸೇರಿದಂತೆ ಅಪಾರ ಪ್ರಮಾಣದ ಬೆಳೆ ತಿಂದು ತುಳಿದು ಹಾಕಿರುವ ಕಾಡಾನೆ. ಮನೆಯ ಗೇಟ್ ಮುರಿದು ಹಾಕಿರುವ ಕಾಡಾನೆ. 3 ದಿನಗಳಿಂದ ಮನೆಯ ಸಮೀಪವೇ ಬೀಡು ಬಿಟ್ಟಿರುವ ಕಾಡಾನೆ. ಸುಶೀಲಮ್ಮ ಶಾಂತೇಗೌಡ ಎಂಬುವವರಿಗೆ ಸೇರಿದ ಮನೆ. ಜಮೀನು, ಕಾಫಿ ತೋಟಕ್ಕೆ ತೆರಳಲು ಭಯಪಡುತ್ತಿರುವ ಗ್ರಾಮಸ್ಥರು. ಬೆಳೆ ನಷ್ಟಕ್ಕೆ ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯ. ಸ್ಥಳಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಆಗಮಿಸಿ ಕಾಡಾನೆಯನ್ನು ಅರಣ್ಯಕ್ಕೆ ಓಡಿಸುವಂತೆ ಆಗ್ರಹ.